ಬಂದಮ್ಮ ದೇವಸ್ಥಾನದ ಅರ್ಚಕರಾದಂಥ ನಾವು ವೀರಭದ್ರಾಚಾರ್ಯ ಅರ್ಕಾಚಾರ ಅಂತ 1980ರಲ್ಲಿ ಜೀರ್ಣೋದ್ಧಾರ ಮಾಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kiran Angadi. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಅತಿ ಎತ್ತರದ ಏಕಶಿಲಾ ಮೂರ್ತಿ ಇರುವಂಥ ದೇವಸ್ಥಾನವನ್ನು ನಿಮಗೆ ತೋರಿಸೋಕೆ ಅಂತ ಬಂದಿದ್ದೀನಿ. ಕರ್ನಾಟಕದಲ್ಲಿ ಯಾವುದಪ್ಪ ದೇವಸ್ಥಾನ ಅಂದರೆ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಸುಕ್ಷೇತ್ರ ಚಿಕ್ಕೇರೂರು ಗ್ರಾಮದಲ್ಲಿರುವಂಥ ಶ್ರೀ ಬನಶಂಕರಿ ದೇವಿ ದೇವಸ್ಥಾನ. ಈ ದೇವಸ್ಥಾನವು ಪುರಾತನ ಕಾಲದ ಇತಿಹಾಸವನ್ನು ಹೊಂದಿದ್ದು, ಇತ್ತೀಚೆಗೆ ಕಟ್ಟಿದಂಥ ನೂತನ ದೇವಸ್ಥಾನವನ್ನು ನಿಮಗೆ ತೋರಿಸೋಕೆ ಅಂತ ಹೊರಟಿದ್ದೀನಿ. ಈ ದೇವಸ್ಥಾನದಲ್ಲಿರುವಂತಹ ದೇವಿಯು ಸುಮಾರು 7 ಅಡಿ 3 ಇಂಚು ಎತ್ತರವನ್ನು ಹೊಂದಿದೆ. ಸ್ನೇಹಿತರೆ, ಹಾಗೆ ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸ ಹಾಗೂ ಈ ದೇವಸ್ಥಾನದ ಯಾವ್ಯಾವ ವಿಶಿಷ್ಟತೆಗಳಿದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಹಾಗಿದ್ರೆ ಇನ್ಯಾಕೆ ತಡ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಆ ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ. ನೀವು ಆ ದೇವಸ್ಥಾನ ಹಾಗೂ ದೇವಿಯನ್ನು ನೋಡಿ ಪುನೀತರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಈ ಚಿಕ್ಕೇರೂರು ಬನಶಂಕರಿ ದೇವಿ ದೇವಸ್ಥಾನವು ಹಾವೇರಿಯಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಹಿರೇಕೆರೂರಿನಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿದೆ. ಈ ಚಿಕ್ಕೇರೂರು ಗ್ರಾಮದಲ್ಲಿ ಸುಮಾರು 21 ಶಾಸನಗಳು ವರದಿಯಾಗಿದ್ದು, ಇವುಗಳಲ್ಲಿ 10ನೇ ಶತಮಾನದ ಒಂದು ಶಾಸನ ಮಾತ್ರ ಪ್ರಕಟವಾಗಿದೆ. ಇನ್ನು 3-4 ಶಾಸನಗಳು ದೊರಕಿವೆ. 3 ಪ್ರಾಚೀನ ದೇವಾಲಯಗಳು ಉಲ್ಲೇಖವಾಗಿವೆ. ಸ್ನೇಹಿತರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಹಾಗಾದರೆ ಈ ಚಿಕ್ಕೇರೂರು ಅನ್ನುವಂಥ ಹೆಸರು ಹೇಗೆ ಬಂತು ಅನ್ನೋದನ್ನು ನೋಡೋದಾದರೆ, ಸ್ನೇಹಿತರೆ, ನನಗೆ ಸಿಕ್ಕಂಥ ಮಾಹಿತಿಯ ಪ್ರಕಾರ ಚಿಕ್ಕ ಕೆರೆ ಇದ್ದಂಥ ಕಾರಣಕ್ಕಾಗಿ ಈ ಊರಿಗೆ ಚಿಕ್ಕ ಕೆರೆಯೂರು ಎಂದು ಕರೆಯಲಾಯಿತು. ಹಾಗೆ ಚಿಕ್ಕ ಕೆರೆಯೂರು ಹೋಗಿ ಈಗ ಚಿಕ್ಕೇರೂರು ಎಂದು ಕರೆಯಲಾಗುತ್ತದೆ.
Chikkerur ಒಂದು ಕೆರೆಯ ಊರಲ್ಲ, ಸುಮಾರು 29ಕ್ಕೂ ಹೆಚ್ಚು ಕೆರೆಗಳಿಂದಾದ ಊರು. ಇಡೀ ಕರ್ನಾಟಕ ಅಷ್ಟೇ ಅಲ್ಲದೆ ಭಾರತವೇ ಹೆಮ್ಮೆ ಪಡುವ ಸಂಗತಿ ಎಂದರೆ ಬನಶಂಕರಿ ದೇವಿ ದೇವಾಲಯಕ್ಕೆ ಪುರಾತನ ಕಾಲದ ಇತಿಹಾಸವಿದ್ದು, ಇದು ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ಎತ್ತರದ ಏಕಶಿಲಾಮೂರ್ತಿ ಇದಾಗಿದೆ. ಇಲ್ಲಿರುವ ವಿಗ್ರಹ ಬನಶಂಕರಿ ಅಲ್ಲ, ಇದು ನಿಜವಾಗಿಯೂ ಜಾನಪದ ದೇವತೆ ಬಳರಿಯದು. ನಮ್ಮ ಜೊತೆಗೆ ಇವತ್ತು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು Chikkerur ಗ್ರಾಮದ ಶ್ರೀ ಬನಶಂಕರಿ ದೇವಿ ದೇವಸ್ಥಾನದ ಅರ್ಚಕರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ.
ಓಂ ನಮೋ ಬನಶಂಕರಿ ನಾಮಾಂಕಿತ ಬಳರಿ ಬಂದಮ್ಮ ದೇವಿ ಶರಣೆನ್ನುತ್ತ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು Chikkerur ಗ್ರಾಮದ ಈಶಾನ್ಯ ದಿಕ್ಕಿನೊಳಗಿರುವ ನೆಲೆಸಿರುವಂಥ ಬಂದಮ್ಮ ದೇವಸ್ಥಾನದ ಅರ್ಚಕರಾದಂಥ ನಾವು ವೀರಭದ್ರಾಚಾರ್ಯ ಅರ್ಕಾಚಾರ ಅಂತ ಸುಮಾರು 1979ರ ಪೂರ್ವದಿಂದನೂ ನಮ್ಮ ಮನೆತನದವರೇ ಇಲ್ಲಿವರೆಗೂ ನಮ್ಮ ಮನೆತನದವರೇ ನಾವು ಅಮ್ಮನವ್ರ ಪೂಜೆ ಮಾಡ್ಕೊತ ಬಂದಿದ್ದು. 1980ರಲ್ಲಿ ಜೀರ್ಣೋದ್ಧಾರ ಮಾಡಿದರು. ಮಣ್ಣಿನಲ್ಲಿ ಹುಗಿದಿರುವಂಥ 4 ಕಂಬಗಳ ನವರಂಗದ ಮಧ್ಯದಲ್ಲಿರುವಂಥ ಶ್ರೀ ಬಂದಮ್ಮ ದೇವಿಯನ್ನು ಜೀರ್ಣೋದ್ಧಾರ ಮಾಡಿ ಆಗಿನ ಇದರಲ್ಲಿ ಒಂದು ಅಮ್ಮನವ್ರು ಇಷ್ಟು ಎತ್ತರ ಇದ್ದಾರೆ ಅನ್ನೋದೊಂದನ್ನು ಬಯಲಿಗೆ ತೊಗೊಂಬಂದರು.
ಈ ಬನಶಂಕರಿ ದೇವಿ ವಿಗ್ರಹವು ಸುಂದರ ವಿಶಿಷ್ಟ ಕೆತ್ತನೆಯಿಂದ ಕೂಡಿದ್ದು 18 ಫೆಬ್ರವರಿ 995ರಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಅಂದರೆ ಸುಮಾರು 1028 ವರ್ಷಗಳಷ್ಟು ಹಳೆಯದಾದ ವಿಗ್ರಹ ಈ ಬನಶಂಕರಿ ದೇವಿ ಆಗಿದೆ. ಇದರ ಹಿಂದೆ ಅದ್ಭುತ ರೋಚಕ ಕಥೆ ಇದೆ. ನನಗೆ ಸಿಕ್ಕಂಥ ಮಾಹಿತಿಯ ಪ್ರಕಾರ ಕೊಂಡರ್ದರೆಗರ ಜೋಗಯ್ಯ ನಿಜಾಬ್ಬೆಯರ ಮಗನು ಪಳ್ಳಿಗ. ಈತನ ಪತ್ನಿ ಹೆಸರು ಅರಸಕ್ಕ. ಈಕೆ ನಿತ್ಯ ಒಂದು ಸೌಟು ಮಾತ್ರ ಊಟ ಮಾಡುವ ವ್ರತವನ್ನು ಕೈಗೊಂಡು ಈ ವಿಗ್ರಹವನ್ನು ಪ್ರತಿಷ್ಠಾಪಿಸಿದಳು ಎಂದು ಮಾಹಿತಿ ಸಿಕ್ಕಿದೆ. ಸುಮಾರು 7.5 ಅಡಿ ಎತ್ತರದ ಈ ವಿಗ್ರಹವು ಇಲ್ಲಿ ಬಿಟ್ಟರೆ ಕರ್ನಾಟಕದಲ್ಲಿ ಬೇರೆಲ್ಲಿಯೂ ಇಲ್ಲವೆಂಬುದು Chikkerur ಗ್ರಾಮದ ಹೆಮ್ಮೆ ಎಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಈ ಬನಶಂಕರಿ ದೇವಿ ವಿಗ್ರಹ ಹೇಗೆ ಸಿಕ್ಕಿತು ಅನ್ನೋದನ್ನು ನೋಡೋದಾದರೆ, ಮಣ್ಣಿನಲ್ಲಿ ಮುಚ್ಚಿ ಹೋಗಿದ್ದ ಈ ವಿಗ್ರಹದ ಮೇಲೆ ವಿಶಾಲವಾದ ಆಲದ ಮರವಿದ್ದು, ಒಂದು ದಿನ ತನ್ನಿಂದ ತಾನೇ ಈ ಬೃಹದಾಕಾರದ ಮರ ಸೀಳಲ್ಪಟ್ಟು ಸುತ್ತಮುತ್ತಲಿನ ಊರ ಜನರಿಗೆ ಅದರ ಶಬ್ದ ಭಯಾನಕವಾಗಿತ್ತೆಂದು ಪ್ರತ್ಯಕ್ಷದರ್ಶಿಗಳು ಹೇಳುತ್ತಿದ್ದರು. ನಂತರ ಆ ಮರವನ್ನು ಕಡಿದು ನೋಡಿದಾಗ ಅಲ್ಲಿ ಸ್ವಲ್ಪ ಮೇಲ್ಭಾಗ ಕಾಣುತ್ತಿತ್ತು. ಅದರ ಉತ್ಖನನ ಮಾಡಿದಾಗ ಈ ದೇವತೆಯ ಮೂರ್ತಿ ದೊರಕಿತು. ನಂತರ ಈ ದೇವತೆಯನ್ನು ಪೂಜಿಸುತ್ತಾ ಬರುತ್ತಿದ್ದಾರೆ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಬಂದಿರುವುದು ದೈವಶಕ್ತಿಯ ಕುರುಹು ಆಗಿದೆ. ಹೀಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.